ಉಪ್ಪು ಹುಳಿ ಉಣುವ ಈ ಜೀವ ತಪ್ಪೆಸಗುವುದು, ಉಪ್ಪು ಹುಳಿ ಉಣುವ ಈ ಜೀವ ತಪ್ಪೆಸಗುವುದು ಅತಿ ಸಹಜ ದಿನನಿತ್ಯ ಲೋಕ ನಡೆಯಲ್ಲಿ, ಅತಿ ಸಹಜ ದಿನನಿತ್ಯ ಲೋಕ ನಡೆಯಲ್ಲಿ. ಅರಿತರಿತು ಎಸಗಿದರೆ ಈ ತಪ್ಪು ಅಪರಾಧ, ಅರಿತರಿತು ಎಸಗಿದರೆ ಈ ತಪ್ಪು ಅಪರಾಧ. ಎಚ್ಚರದ ನಡೆ ಚೆನ್ನ ಮುದ್ದುರಾಮ, ಎಚ್ಚರದ ನಡೆ ಚೆನ್ನ ಮುದ್ದುರಾಮ.
ಉಪ್ಪು ಹುಳಿ ಉಣುವ ಈ ಜೀವ ತಪ್ಪ ನೆಸಗುವುದು ಅತಿ ಸಹಜ ದಿನನಿತ್ಯ ಲೋಕನಡೆಯಲ್ಲಿ. ಎಚ್ಚರದ ನಡೆ ಚೆನ್ನ ಮುದ್ದುರಾಮ. ಕುವೆಂಪುರವರ ಕವಿತೆಯನ್ನು ನಾವು ನೆನಪು ಮಾಡಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಪದ್ಯ ನಮಗೆ ವೇದ್ಯವಾಗುತ್ತೆ. ಮುಚ್ಚುಮರೆ ಇಲ್ಲದೆಯೇ ನಿನ್ನ ಮುಂದೆಲ್ಲವನ್ನು ಬಿಚ್ಚಿಡುತ್ತೀಹೇ ಹೇ ಅಂತರಾತ್ಮ ಅನ್ನುವ ಎಚ್ಚರದ ನಡೆ ಇದ್ದರೆ ಆಗ ನಮಗೆ ಗೊತ್ತಾಗತ್ತೆ ಪಾಪವಿದೆ, ಪುಣ್ಯವಿದೆ, ನಾಕವಿದೆ, ನರಕವಿದೆ ಅನ್ನುವುದು ನಮ್ಮನ್ನು ಅರ್ಥೈಸಿಕೊಳ್ಳುವ ಹಾಗೆ ಜಾಗೃತತನದಲ್ಲಿ ನಮ್ಮ ಬುದ್ಧಿಯನ್ನು ವಿವೇಕತೆಯ ಕಡೆಗೆ ತಿರುಗಿಸಿ ಸಹನೆಯಿಂದ ಸಂಪಾದಿಸಿರ್ತಕ್ಕಂತಹ ಪರಿಶ್ರಮದ ಈ ಒಂದು ಫಲದಲ್ಲಿ ಪಂಚಾಮೃತವನ್ನೇ ಉಣುವಂತೆ ಮಾಡುತ್ತೆ. ನಾವು ತಪ್ಪು ಮಾಡಿಬಿಟ್ಟು ಅಂತ ಹೇಳಿ ಪಾಪದ ಪ್ರಜ್ಞೆಯಲ್ಲೇ ಕುಕ್ಕರು ಬಡಿದಿದ್ದರೆ ಜೀವನ ವ್ಯರ್ಥವಾಗುತ್ತೆ. ನಡೆಯುವರು ಯಾವತ್ತೂ ಎಡವಿ ಬೀಳುವುದು ಸಹಜ. ಅದಕ್ಕೊಂದು ಮಾತಿದೆ, ಜಾರಿ ಬೀಳುವುದು ಸ್ವಾಭಾವಿಕ, ಮತ್ತೆ ಜಾರಿ ಬೀಳದಿರುವುದು ವಿವೇಕ. ಎಡವಿದ ಕಾಲಿಗಿಂತ ಎಡವಿದ ನಾಲಿಗೆ ಅಪಾಯ. ಹಾಗಾಗಿ ಬಾಯಿ, ಕಚ್ಚೆ, ಕೈ ಈ ಮೂರನ್ನ ನಾವು ಯೋಗ್ಯತೆಯಿಂದ ಜಾಗೃತತನದಿಂದ ಬಳಸಿದರೆ ಅಚ್ಯುತನಪ್ಪ ಅಜನಪ್ಪ ಮೆಚ್ಚುವನು ಸರ್ವಜ್ಞಾಂದ. ಇದನ್ನು ಅರ್ಥ ಮಾಡಿಕೊಂಡ್ರಲ್ವೇ ನಮ್ಮ ಬದುಕಿನಲ್ಲಿ ಎಚ್ಚರ ಅನ್ನುವ ನಡೆ ಚೆನ್ನ ಅನ್ನುವುದು ಅರ್ಥವಾಗುವುದು.